ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಸ್ಪಿರಿಟ್ಗಳು ಆಗಸ್ಟ್ ತಿಂಗಳಲ್ಲಿ ಯಾವ ಕೆಲವು ವಿಚಾರದ ಬಗ್ಗೆ ನಿಮಗೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ, ಸೊ ಯಾವ ವಿಚಾರಕ್ಕೆ ನಿಮಗೆ ಅಲರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options. ನಿಮ್ಮ ಆಪ್ಷನ್ಸ್ಗಳನ್ನ ನಾನು ಕೊಟ್ಟಿದ್ದೇನೆ. 43 ಅನ್ನುವಂತಹ ನಂಬರನ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, 24 ಅನ್ನುವಂತಹ ನಂಬರನ್ನ ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2, 33 ಅನ್ನುವಂತಹ ನಂಬರನ್ನ ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 3 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ನಿಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಆಯ್ಕೆಗಳೆಲ್ಲವೂ ಕೂಡ ನಿಮ್ಗೆ ಥಂಬ್ನೈಲ್ ಅಲ್ಲೇ ಸಿಗ್ತಾ ಇದೆ, ಹೌದಲ್ವಾ? ಸೊ ಥಂಬ್ನೈಲ್ ಅನ್ನ ನೋಡಿಯೇ ತಾನೇ ನೀವು ಕ್ಲಿಕ್ ಮಾಡಿ ನೋಡ್ತಾ ಇರೋದು ವಿಡಿಯೋನ, ಹೌದಲ್ವಾ? ಸೊ ನಂಬರ್ಗಳನ್ನ ನೀವು ಅಲ್ಲಿಯೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ 43, 24, 33 ಈ ಮೂರು ನಂಬರ್ಗಳಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ನಂಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಆಗಸ್ಟ್ ತಿಂಗಳಲ್ಲಿ ಯಾವ ವಿಚಾರದ ಬಗ್ಗೆ ನಿಮಗೆ ಒಂದು ಅಲರ್ಟ್ ಮಾಡ್ತಾ ಇದ್ದಾರೆ ಅಥವಾ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದರ ಮಾಹಿತಿಯನ್ನ ನೀವು ಪಡ್ಕೋಬಹುದಾಗಿರತ್ತೆ. ಓಕೆ, ಸೊ ಸೆಲೆಕ್ಟ್ ಆಯ್ತಲ್ವಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ 43, ನಂಬರ್ 43 ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಕೊಡ್ತಾ ಇರುವಂತಹ ಒಂದು ಸೂಚನೆ ಏನು ಅಂದ್ರೆ, ನೀವು ಏನಾದ್ರೂ ಮಾಡೋದಿಕ್ಕೆ ನಿಮ್ಮಲ್ಲಿ ಶಕ್ತಿ ಇದೆ, ನನ್ನ ಕೈಲಿ ಆಗಲ್ಲ ಅನ್ನುವಂತಹ ಆಲೋಚನೆಗಳನ್ನ ಬಿಟ್ಟು ಯಾವ ಗೋಲನ್ನ ಅಚೀವ್ ಮಾಡಬೇಕು ಅಥವಾ ಯಾವ ಕೆಲಸವನ್ನ ನೀವು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಆ ಕೆಲಸವನ್ನ ಮುಂದುವರಿಸ್ತಾ ಹೋಗಿ. ಮತ್ತೆ ಇನ್ನೊಂದೇನಂದ್ರೆ, ಒಂದೇ ಒಂದು ಕೆಲಸವನ್ನ ಮಾಡ್ಬೇಕಾ, ಎರಡು ಕೆಲಸ ಮಾಡ್ಬೇಕಾ, ಅಥವಾ ಯಾವ ರೀತಿ ಮೂವ್ ಆನ್ ಆಗೋದು, ಎರಡು ವಿಚಾರಗಳಲ್ಲಿಯೂ ಅಥವಾ ಎರಡು ಕೆಲಸಗಳಲ್ಲಿಯೂ ನಾನ್ ಮಾಡುವಂತಹ ಎರಡು ಕೆಲಸಗಳಲ್ಲೂ ಕ್ಲಮ್ಸಿ ಆಗತ್ತಾ, ಈ ತರಹ ಏನೋ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೋಬೇಡಿ. ಯಾಕೆ ಅಂದ್ರೆ ಎಲ್ಲಾ ಕೆಲಸಗಳನ್ನ ನೀವು ಆಗಸ್ಟ್ ಮಂತಿನಲ್ಲಿ ಮುಂದುವರಿಸೋದಿಕ್ಕೆ ಸಾಧ್ಯ ಆಗತ್ತೆ. ನಿಮ್ಮಲ್ಲಿ ಅಂತಹ ಶಕ್ತಿ ಇದೆ, ಅಂತಹ ಪೊಟೆನ್ಷಿಯಲ್ ನಿಮ್ಮಲ್ಲಿ ಇದೆ. ಸೊ ಯಾವುದೇ ರೀತಿಯ ಇರಿಟೇಟ್ ಅನ್ನ ಮಾಡದ ಹಾಗೆ ಅಥವಾ ಯಾವುದೇ ಕೆಲಸಗಳನ್ನ ಪೆಂಡಿಂಗ್ ಇಟ್ಕೋಬೇಡಿ. ಯಾವುದೇ ಕೆಲಸ ಆಗ್ಲಿ ಪೆಂಡಿಂಗ್ ಇಟ್ಕೋಬೇಡಿ. ಇವಾಗ ಒಂದು 3-4 ಕೆಲಸಗಳು ಒಟ್ಟಿಗೆ ಬಂತು ಅಂದ್ರೆ ಅದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡೋದ್ರ ಮೂಲಕ ಆ ಎಲ್ಲ ಕೆಲಸಗಳನ್ನ ನಿಮ್ಗೆ ಮುಗಿಸುವಂತಹ ಶಕ್ತಿ ನಿಮ್ಗೆ ಆಗಸ್ಟ್ ತಿಂಗಳಲ್ಲಿ ಇದೆ. ಸೊ ಅದರಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದನ್ನ ಕರೆಕ್ಟ್ ಆಗಿ ಮಾಡಿ ನೀವು ಮಾಡ್ತಾ ಹೋಗಿ. ಮತ್ತೆ ಇನ್ನೊಂದೇನು ಅಂದ್ರೆ ಸೆಲ್ಫ್ ಸ್ಯಾಬಟೇಜ್ ಮಾಡ್ಕೊಳ್ಳೋದನ್ನ ಅವಾಯ್ಡ್ ಮಾಡಿ. ಅಂದ್ರೆ ತುಂಬಾ ಟೆನ್ಷನ್ ಮಾಡ್ಕೊಳ್ಳೋದಾಗ್ಲಿ, ನಿಮಗೆ ನೀವೇ ತೊಂದರೆಯನ್ನ ಮಾಡ್ಕೊಳ್ಳೋದಾಗ್ಲಿ, ಅಥವಾ ನನ್ಗೇನೂ ಆಗ್ತಾ ಇಲ್ವಲ್ಲ ಅನ್ನುವಂತಹ ಗೊಂದಲ ಮಾಡ್ಕೊಳ್ಳೋದಾಗ್ಲಿ, ಕನ್ಫ್ಯೂಷನ್ಸ್ ಆಗ್ಲಿ, ಇದ್ಯಾವುದನ್ನು ಮಾಡ್ಕೋಬೇಡಿ. ಆಗಸ್ಟ್ ತಿಂಗಳು ನಿಮ್ಗೆ ಲಿಮಿಟ್ಲೆಸ್ ಪೊಟೆನ್ಷಿಯಲ್ ಅನ್ನ ತೋರಿಸ್ತಾ ಇರೋದ್ರಿಂದ ಎಲ್ಲ ಕೆಲಸಗಳನ್ನ ನೀವು ಕೂಲಾಗಿದ್ದು ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಅಂತಹ ದೊಡ್ಡ ತೊಂದರೆಗಳೇನು ನಿಮ್ಗೆ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನೀವು ಏನ್ ಅನ್ಕೊಂಡಿದ್ದೀರಾ, ನಿಮ್ಮ ಕನಸು ನನಸು ಮಾಡ್ಕೊಳ್ಳೋದಿಕ್ಕೆ ಆಗಸ್ಟ್ ಮಂತ್ ಅನ್ನೋದು ತುಂಬಾ ಒಳ್ಳೆಯ ದಿನಗಳು. ಯಾಕೆ ಅನ್ನೋದಾದ್ರೆ ಆ ಒಂದು ದಿನಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ನಿಮಗೆ ಏನಾದ್ರೂ ಮಾಡೋದಿಕ್ಕೆ ನಿಮ್ಮಲ್ಲಿ ಶಕ್ತಿಯೂ ಇರುತ್ತೆ, ನಿಮ್ಮಲ್ಲಿ ಅಂತಹ ಒಂದು ರೀತಿಯ ಪೊಟೆನ್ಷಿಯಲ್ ಇರ್ಬೋದು, ಕ್ರಿಯೇಟಿವಿಟಿ ಇರಬಹುದು, ಮತ್ತೆ ಎಲ್ಲವನ್ನ ಮುಂದುವರಿಸ್ಕೊಂಡು ಹೋಗ್ತೀನಿ ಅನ್ನುವಂತಹ ಒಂದು ಆತ್ಮವಿಶ್ವಾಸವನ್ನ ನೀವೊಂದು ಸ್ವಲ್ಪ ಬೆಳೆಸ್ಕೊಂಡ್ರೆ ಸಾಕು, ನಿಮ್ಮ ಕೆಲಸಗಳೆಲ್ಲವೂ ಕೂಡ ಆಗಸ್ಟ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ ನಂಬರ್ 43 ಅವರಿಗೆ. Okay, go to the next number 24. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ನಂಬರ್ 24 ಅನ್ನೋದು ಬಂದಿದೆ, ಹೌದಲ್ವಾ? ಸೊ ನಿಮಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ never give up, give up ಮಾಡಬೇಡಿ, ಯಾವುದೇ ಕೆಲಸಗಳನ್ನ ಗಿವ್ ಅಪ್ ಮಾಡಬೇಡಿ, ಎಲ್ಲ ಕೆಲಸಗಳನ್ನ ನೀವು ಮಾಡಿ. ಮೋಟಿವೇಶನ್ಸ್ ಅನ್ನ ಇಟ್ಕೊಳ್ಳಿ, ಮೋಟಿವೇಶನ್ ಆಗಿರ್ಬೇಕು, ಇನ್ಸ್ಪೈರ್ ಆಗಿರ್ಬೇಕು. ಆ ಒಂದು ಮಂತಿನಲ್ಲಿ ನೀವು ಹೆಚ್ಚು ಉತ್ಸಾಹದ ರೀತಿಯಲ್ಲಿ ನೀವು ಇರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಮುಂದುವರಿಕೆಗಳು ಕೂಡ ಅಷ್ಟೇ ಚೆನ್ನಾಗಿ ಇರತ್ತೆ. ಯಾವುದನ್ನು ಕೂಡ ಕೆಲಸಗಳನ್ನ ನಿಲ್ಲಿಸ್ಬೇಡಿ. ಈಗ ಸರಿ ಇಲ್ಲ, ಆಗ ಸರಿ ಇಲ್ಲ, ಮುಂದಕ್ಕೆ ಮಾಡೋಣ ಬಿಡು, ಈ ರೀತಿಯ ಕೆಲಸಗಳನ್ನ ಮಾಡಬೇಡಿ. ಯಾಕೆ ಗೊತ್ತಾ? ನೆವರ್ ಗಿವ್ ಅಪ್ ಅನ್ನೋದಾದ್ರೆ ಎಲ್ಲ ಕೆಲಸಗಳು ಕೂಡ ಆಗತ್ತೆ. ಒಂದೇ ಮನಸ್ಸಿನಿಂದ ಕೆಲಸಗಳನ್ನ ಮಾಡೋದಿಕ್ಕೆ ಶುರು ಮಾಡಿ. ಸ್ವಲ್ಪ ಮೋಟಿವೇಶನ್ಸ್ ಅನ್ನ ನೀವು ಇಟ್ಕೊಳ್ಳಿ, ಪಾಸಿಟಿವ್ ಥಿಂಕಿಂಗ್ ಅನ್ನ ಇಟ್ಕೊಳ್ಳಿ. ಯಾವಾಗ ನೀವು ಪಾಸಿಟಿವ್ ಥಿಂಕಿಂಗ್ ಅನ್ನ ಇಟ್ಕೋತಿರೋ ಆಗ ನೀವೆಲ್ಲ ಕೆಲಸಗಳನ್ನ ಮಾಡುವಂತಹ ಉತ್ಸಾಹ ನಿಮ್ಮಲ್ಲಿ ಬರುತ್ತೆ. ಸೊ ನಿಮಗೆ ಆ ಕೆಲಸಗಳು ಕನ್ಫರ್ಮೇಶನ್ಸ್ ಆಗಿ ಆಗತ್ತೆ. ಅದರಲ್ಲಿ ಏನು ಯೋಚನೆ ಮಾಡುವಂತಹ ಅಗತ್ಯ ಏನು ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮೋಟಿವೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರತ್ತೆ. ಮತ್ತೆ ನೀವು ಲೇಸಿನೆಸ್ನಿಂದ ಕೆಲಸಗಳನ್ನ ನಿಲ್ಸೋದಾಗ್ಲಿ, ಅಥವಾ ಏನೇ ಮಾಡ್ತಾ ಇದ್ದು ಅರ್ಧಕ್ಕೆ ನಿಲ್ಸೋದಾಗ್ಲಿ, ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಳ್ಳೋದಾಗ್ಲಿ, ಈ ತರಹ ಏನು ಮಾಡೋದಿಕ್ ಹೋಗ್ಬೇಡಿ. ಯಾವ ಕೆಲಸಗಳನ್ನ ನೀವು ಮಾಡ್ತಾ ಇರ್ತೀರೋ ಅದನ್ನ ಮುಂದುವರ್ಸ್ಕೊಂಡು ಹೋಗಿ. ಆಗ ಆ ಕೆಲಸಗಳಲ್ಲಿ ಒಂದು ಪಾಸಿಟಿವ್ ಮೂಮೆಂಟ್ಸ್ ಅನ್ನ ನೀವು ಕಾಣೋದಕ್ಕೆ ಸಾಧ್ಯ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 3. Pile number 3 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನೀವು 33 ಅನ್ನುವಂತಹ ನಂಬರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಆ 33 ಅನ್ನುವಂತಹ ನಂಬರ್ ಅಲ್ಲಿ ಏನ್ ಬರ್ತಾ ಇದೆ ಅನ್ನೋದಾದ್ರೆ ನಿಮ್ಗೆ ಸ್ಟಾರ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸ್ಟಾರ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಒಂದು ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ನೀವು ಯಾವುದೋ ಒಂದು ದೇವರನ್ನ ನಂಬಿರ್ತೀರಾ, ಆ ದೇವರ ಬಳಿಯಲ್ಲಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಿರ್ತೀರಾ, ಆ ಕಷ್ಟಗಳಿಗೆ ಪರಿಹಾರಗಳು ಸಿಗುವಂತಹ ಟೈಮು ನಿಮ್ಗೆ ಆಗಸ್ಟ್ ತಿಂಗಳಲ್ಲಿ ಬರುವಂತಹ ಸಾಧ್ಯತೆಗಳಿದೆ. ಮತ್ತೆ ಇನ್ನೊಂದೇನು ಅನ್ನೋದಾದ್ರೆ, ನೀವು ಡೈರೆಕ್ಷನ್ಸ್, ನೀವು ಹೋಗುವಂತಹ ದಾರಿ ಏನಿರುತ್ತೋ ಅದರಲ್ಲಿ ಗೊಂದಲಗಳೇ ಕೊಡೋದಿಲ್ಲ ದೇವರು ನಿಮ್ಗೆ, ಯಾವುದೇ ರೀತಿಯ ಗೊಂದಲಗಳಿರೋದಿಲ್ಲ. ಕೆಲವೊಬ್ರು ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಆ ಕೆಲಸಗಳನ್ನ ಮಾಡೋದಕ್ಕೆ ಮುಂಚಿತವಾಗಿ ಸಾವಿರ ಗೊಂದಲಗಳು ಅವರಲ್ಲಿ ಹುಟ್ಟುಕೊಳ್ಳುತ್ತೆ. ಆದ್ರೆ ಆಗಸ್ಟ್ ಮಂತಿನಲ್ಲಿ ನಿಮಗೆ ಆ ತರಹದ ಗೊಂದಲಗಳೇನು ಇರುವುದಿಲ್ಲ. ಯಾರೋ ನನಗೆ ಗೈಡೆನ್ಸ್ ಅನ್ನ ಕೊಡ್ತಾ ಇದ್ದಾರೇನೋ, ದೇವರೇ ನನ್ನನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೇನೋ, ನನ್ನ ಕೆಲವು ಕೆಲವು ಕಷ್ಟಗಳಿಂದ ನನ್ನನ್ನ ಬೇರೆ ದಾರಿಯಲ್ಲಿಯೇ ಕರ್ಕೊಂಡು ಹೋಗ್ತಾ ಇದ್ದಾರೇನೋ ಅನ್ನುವಂತಹ ಕೆಲವೊಂದು ಅನುಭವಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ನಿಮ್ಗೆ ನಿಮ್ಮ ಲೈಫಿನಲ್ಲಿ ಕೆಲವೊಂದು ರೀತಿಯ ರಿಲ್ಯಾಕ್ಸೇಷನ್ಸ್ ಅನ್ನೋದು, ನೆಮ್ಮದಿ ಅನ್ನೋದು ಸಿಗೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಂದ್ರೆ ಪೈಲ್ ನಂಬರ್ 33 ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಡಿವೈನ್ ಬ್ಲೆಸ್ಸಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ನಿಮಗೆ ಆಗಸ್ಟ್ ಮಂತಿನಲ್ಲಿ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಕೆಲಸವನ್ನ ನೀವು ಮಾಡ್ತಾ ಇದ್ರು ಕೂಡ ನೀವು ನಂಬುವಂತಹ ದೇವರುಗಳ ಸಹಾಯ ನಿಮ್ಗೆ ಸಿಗತ್ತೆ, ಸಹಾಯ ಹಸ್ತ ಅನ್ನೋದು ನಿಮಗೆ ಸಿಗತ್ತೆ. ಯಾರೇ ಒಂದು ಕೆಲಸವನ್ನ ಮಾಡುವಾಗ ದೇವರಲ್ಲಿ ಅತಿಯಾದ ಭಕ್ತಿ ಇರೋರು ಹೇಳ್ತಾರೆ, ಕೇಳಿಸ್ಕೊಳ್ಳಿ, ಏನೋ ಒಂದು ಕೆಲಸವನ್ನ ಮಾಡ್ತಾ ಇದೀಯ ನೀನು, ಭಯ ಇಲ್ವಾ ಅಂದ್ರೆ ನನ್ಗೆ ಯಾಕೆ ಭಯ, ದೇವ್ರಿದಾನಲ್ವಾ ಅಂತ ಹೇಳ್ತಾರೆ. ಅಂದ್ರೆ ದೇವ್ರಿದಾನಲ್ಲ ಅನ್ನೋದೇ ಒಂದು ದೊಡ್ಡ ಒಂದು ಪಾಸಿಟಿವ್ ಎನರ್ಜಿ ಅಲ್ವಾ? ಸೊ ಆ ಪಾಸಿಟಿವ್ ಎನರ್ಜಿಯೇ ನಿಮ್ಗೆ ಎಲ್ಲ ಕಷ್ಟಗಳನ್ನ ದೂರ ಮಾಡುವಂತಹದ್ದು, ಆ ಒಂದು ನಂಬಿಕೆ ನಿಮ್ಗೆ ಮುಂದೆ ಮುಂದೆ ಹೋಗೋದಕ್ಕೆ ದಾರಿ ದೀಪ ಆಗುವಂತಹದ್ದು. ಡಿವೈನ್ ಬ್ಲೆಸ್ಸಿಂಗ್ ಅನ್ನೋದು ಪೈಲ್ ನಂಬರ್ 3 ಅವರಿಗೆ ತುಂಬಾ ಜಾಸ್ತಿನೇ ಇದೆ ಆಗಸ್ಟ್ ಮಂತಿನಲ್ಲಿ. ಆಗಸ್ಟ್ ಮಂತಿನಲ್ಲಿ ಪೈಲ್ ನಂಬರ್ 3 ಅವರಿಗೆ ಯಾವುದೇ ರೀತಿಯ ತೊಂದರೆಗಳು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಶ್ರದ್ಧಾಭಕ್ತಿಯಿಂದ, ನಂಬಿಕೆಯಿಂದ ಯಾವುದೇ ಕೆಲಸಗಳನ್ನ ಮಾಡಿದ್ರು ಕೂಡ ಅದರಲ್ಲಿ ಬ್ಲೆಸ್ಸಿಂಗ್ಸ್ ಅನ್ನೋದು ಸಿಗುತ್ತೆ ಅನ್ನೋದನ್ನ ಪೈಲ್ ನಂಬರ್ 3 ಅವರಿಗೆ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಇದಿಷ್ಟು ಆಗಸ್ಟ್ ಮಂತಿನಲ್ಲಿ ಸ್ಪಿರಿಟ್ಸ್ಗಳು ನಿಮಗೆ ಕೊಡ್ತಾ ಇರುವಂತಹ ಸೂಚನೆಗಳಾಗಿರುತ್ತೆ. ಈ ತರಹದ ಸೂಚನೆಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.